ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಬಸವಣ್ಣನವರ ತತ್ವಗಳ ಬಗ್ಗೆ ಅರಿವು ಮೂಡಿಸುವ ಮೂಲಕ ಸದೃಢ ಸಮಾಜ ನಿರ್ಮಾಣ ಮಾಡುವ ಆಶಯಗಳೊಂದಿಗೆ ಬಸವನ ಬಾಗೇವಾಡಿಯಿಂದ ಸೆಪ್ಟೆಂಬರ್ ಒಂದರಿಂದ ಆರಂಭವಾದ ಬಸವ ಸಂಸ್ಕೃತಿ ಅಭಿಯಾನ ಸೆಪ್ಟೆಂಬರ್ ಹದಿನೇಳರಂದು ಶಿವಮೊಗ್ಗ ನಗರಕ್ಕೆ ಆಗಮಿಸಲಿದೆ ಎಂದು ಅಭಿಯಾನದ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಎಸ್ ರುದ್ರೇಗೌಡ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿದ ಎಸ್ ರುದ್ರೇಗೌಡ, ಸೆಪ್ಟೆಂಬರ್ ಹದಿನೇಳರಂದು ಬೆಳಗ್ಗೆ ಅಭಿಯಾನವು ನಗರಕ್ಕೆ ಆಗಮಿಸಲಿದ್ದು ಪುರಲೆ ಬಳಿ ಅದ್ದೂರಿಯಾಗಿ ಅದನ್ನು ಸ್ವಾಗತಿಸಲಾಗುವುದು. ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಡಿವಿಎಸ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮ ಮಧ್ಯಾಹ್ನ ಒಂದು ಗಂಟೆಯವರೆಗೆ ನಡೆಯಲಿದೆ. ಅಂದು ಸಂಜೆ ನಾಲ್ಕು ಗಂಟೆಗೆ ಅಕ್ಕಮಹಾದೇವಿ ವೃತ್ತದಿಂದ ಅಭಿಯಾನದ ಪಾದಯಾತ್ರೆ ಕುವೆಂಪು ರಂಗಮಂದಿರದವರೆಗೆ ನಡೆಯಲಿದೆ. ಅದೇ ದಿನ ಸಂಜೆ ಆರು ಗಂಟೆಗೆ ರಂಗಮಂದಿರದಲ್ಲಿ ಸಭಾ ಕಾರ್ಯಕ್ರಮ ಇರುತ್ತದೆ ಎಂದು ರುದ್ರೇಗೌಡರು ತಿಳಿಸಿದ್ದಾರೆ.
ಬಸವ ಸಂಸ್ಕೃತಿ ಅಭಿಯಾನ ಒಂದು ಹೊಸ ಪರಿಕಲ್ಪನೆ. ಹನ್ನೆರಡನೇ ಶತಮಾನದ ಶರಣರು ಸಮಾಜ ಸುಧಾರಣೆಗೆ ಮಾಡಿದಂಥ ಹಲವಾರು ಪ್ರಯತ್ನಗಳು ಇಂದಿಗೂ ಕೂಡ ಪ್ರಸ್ತುತ. ವಿಶೇಷವಾಗಿ ಬಸವಣ್ಣನವರ ನೇತೃತ್ವದಲ್ಲಾದಂಥ ಹಲವಾರು ಕ್ರಾಂತಿಕಾರಕ ವಿಷಯಗಳನ್ನು ಮತ್ತೊಮ್ಮೆ ಜನಮಾನಸದಲ್ಲಿ ಜಾಗೃತಿಗೊಳಿಸುವ ಉದ್ದೇಶದಿಂದ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಒಂದು ನಿರ್ಧಾರವನ್ನು ತಗೊಂಡು ಬಸವ ಸಂಸ್ಕೃತಿ ಅಭಿಯಾನವನ್ನು ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದೆ. ಅದರ ಪ್ರಕಾರ ಒಂದನೇ ತಾರೀಕು ಬಸವ ಕಲ್ಯಾಣದಲ್ಲಿ ಬಹಳ ಅದ್ಧೂರಿಯ ಉದ್ಘಾಟನೆ ಆಗಿದೆ. ಎಲ್ಲ ಸಮಾಜದ ಜನರು ಕೂಡ ಅದರಲ್ಲಿ ಭಾಗವಹಿಸಿ ಉದ್ದೇಶಗಳನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು, ಮಠಾಧೀಶರು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಿರೋದು ಬಹುಶಃ ತಾವೆಲ್ಲರೂ ಮಾಧ್ಯಮಗಳಲ್ಲಿ ನೋಡಿದಿರಿ ಅಂತ ನಾನು ಭಾವಿಸ್ತೇನೆ. ಈಗ ಶಿವಮೊಗ್ಗದಲ್ಲಿ ಹದಿನೇಳನೇ ತಾರೀಕು ಬಸವ ಸಂಸ್ಕೃತಿ ಅಭಿಯಾನ ಬಹಳ ವಿಜೃಂಭಣೆಯಿಂದ ನಡೀಬೇಕು. ಶಿವಮೊಗ್ಗ ಜಿಲ್ಲೆ ಶರಣರ ನಾಡು. ಇಲ್ಲಿಂದ ಹೋದಂಥ ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿಯವರು ಅವರು ಮಾಡಿರ್ತಕ್ಕಂಥ ಹಲವಾರು ಕ್ರಾಂತಿಕಾರಕ ನಿರ್ಧಾರಗಳು, ಮೊದಲನೇ ಕವಿಯತ್ರಿಯಾಗಿ ಅಕ್ಕ ಮಹಾದೇವಿಯವರು ಕೊಟ್ಟಂಥ ಉದಾತ್ತವಾದ ಅವರ ಅವರ ಜೀವನದಲ್ಲಿ ನಡೆದಂಥ ಅನೇಕ ಘಟನೆಗಳನ್ನು ಉಲ್ಲೇಖ ಮಾಡಿದ ವಚನಗಳ ಮೂಲಕ ಈಗ ಪ್ರಚಲಿತದಲ್ಲಿದೆ, ನಾವೆಲ್ಲರೂ ನೋಡಿದ್ದೀವಿ. ಈ ಸಂದರ್ಭದಲ್ಲಿ ಹದಿನೇಳನೇ ತಾರೀಕು ಬೇರೆ ಕಡೆಯಿಂದ ನಮಗೆ ಬಹುಶಃ ಚಿತ್ರದುರ್ಗ ಚಿತ್ರದುರ್ಗದಲ್ಲಿ ಹದಿನಾರನೇ ತಾರೀಕು ಮುಗಿದ ನಂತರ ಹದಿನೇಳನೇ ತಾರೀಕು ಬೆಳಿಗ್ಗೆ ಆ ಒಂದು ರಥ ಇದೆ.
ಹ್ಞೂ ಚಿತ್ರದುರ್ಗ.
ಆ ರಥದ ಸಮೇತ ಅನೇಕ ಜನ ಮಠಾಧಿಪತಿಗಳು ಅದರ ಜೊತೆಗೆ ಇಲ್ಲಿಗೆ ಬರ್ತಿದ್ದಾರೆ. ನಾವು ಅವ್ರನ್ನ ಅದ್ಧೂರಿಯಾಗಿ ಪುರ್ಲೆಯಲ್ಲಿ ಸ್ವಾಗತ ಮಾಡಿ ಸ್ವಾಗತದಿಂದ ಅವ್ರನ್ನ ಇಲ್ಲಿಗೆ ಆಹ್ವಾನ ಮಾಡ್ತೀವಿ. ಬೆಕ್ಕಿನಕಲ್ ಮಠದಲ್ಲಿ ಭಾಳಷ್ಟು ಜನ ಪೂಜ್ಯರು ವಾಸ್ತವ್ಯ ಮಾಡ್ತಾರೆ. ಬೇರೆ ಬೇರೆ ಕಡೆನೂ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿಗೆ ಬಂದ ನಂತರ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಈ ಶರಣ ಸಂಸ್ಕೃತಿಯ ಬಗ್ಗೆ, ಈ ಜೀವನದಲ್ಲಿ ಈಗ ನಡೀತಾ ಸಮಾಜದಲ್ಲಿ ನಡೀತಾ ಇರತಕ್ಕಂಥ ಅನಾಹುತಗಳ ಬಗ್ಗೆ ಕೆಲವರು ಮಠಾಧಿಪತಿಗಳು ಹೋಗಿ ಚರ್ಚೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಆಗಿದೆ. ಹಲವಾರು ಕಡೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಆದರೆ ಇದನ್ನು ಬಸವ ಟಿ ವಿನವರು ಪ್ರಚಾರ ಮಾಡ್ತಿದ್ದಾರೆ. ಹಾಗಾಗಿ ಹಲವಾರು ಕಡೆ ಆದರೆ ಅದನ್ನು ಕವರ್ ಮಾಡೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಇ ವಿ ಎಸ್ ಕಾಲೇಜಿನಲ್ಲಿ ಒಂದು ಕಡೆ ವಾದ ಸಂವಾದ ನಡೀತದೆ ವಿದ್ಯಾರ್ಥಿಗಳ ಜೊತೆಗೆ.
ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆ.
ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ನಡೆಯುತ್ತೆ. ಅದಾದ ನಂತರ ನಾಲ್ಕು ಗಂಟೆಗೆ ಅಕ್ಕಮಹಾದೇವಿ ವೃತ್ತದಿಂದ ಭವ್ಯವಾದ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಎಲ್ಲ ಮಠಾಧಿಪತಿಗಳು ಅಲ್ಲಿಂದ ಕುವೆಂಪು ರಂಗಮಂದಿರದವರೆಗೆ ಪಾದಯಾತ್ರೆಯಲ್ಲಿ ಬರ್ತಾರೆ. ಪಾದಯಾತ್ರೆಯಲ್ಲಿ ಸಂಜೆ ಕಾರ್ಯಕ್ರಮ, ಆ ಸಂಜೆ ಕಾರ್ಯಕ್ರಮದ ಆಹ್ವಾನವನ್ನು ತಮಗೆ ಈಗಾಗಲೇ ಕೊಟ್ಟಿದ್ದೀವಿ. ನಮ್ಮ ಸಂಸದರು ಇರ್ತಾರೆ, ಜಿಲ್ಲಾ ಮಂತ್ರಿಗಳು ಕೂಡ ಉಪಸ್ಥಿತರಿರ್ತಾರೆ. ಅವರು ಒಬ್ಬೊಬ್ಬರು ಒಂದೊಂದು ಪುಸ್ತಕವನ್ನು ಬಿಡುಗಡೆ ಮಾಡಲಿದ್ದಾರೆ. ಈ ಒಂದು ಏನು ಕಾರ್ಯಕ್ರಮ ನಡೀತಾ ಇದೆ, ಅದಕ್ಕೊಂದು ನೀತಿ ಸಂಹಿತೆಯನ್ನು ಹಾಕಿದ್ದಾರೆ. ಸುಮಾರು ಅರವತ್ತರಿಂದ ಎಪ್ಪತ್ತು ಜನ ಮಠಾಧಿಪತಿಗಳಲ್ಲಿ ಇದ್ದರೂ ಕೂಡ ಒಬ್ಬರೇ ಅವತ್ತಿನ ಆಶೀರ್ವಚನ. ಅದನ್ನು ನಮ್ಮ ಪಂಡಿತಾರಾಧ್ಯ ಎಲ್ಲ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ, ಅದೇ ರೀತಿ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟಾಧ್ಯಕ್ಷರು, ಡಾಕ್ಟರ್ ಪಂಡಿತಾರಾಧ್ಯ ಶಿವಸ್ವಾಮಿಗಳು, ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ಇವರೆಲ್ಲರ ಸಮ್ಮುಖದಲ್ಲಿ ಪೂಜ್ಯ ಶ್ರೀ ಬಸವಮೂರ್ತಿ ಮಾದಾರಚನ್ನಯ್ಯ ಮಹಾಸ್ವಾಮಿಗಳು ಅವತ್ತಿನ ನಡೆ ನುಡಿ ಸಿದ್ಧಾಂತ ಅನ್ನೋ ವಿಷಯದಲ್ಲಿ ಪ್ರವಚನವನ್ನು ಕೊಡ್ತಾರೆ, ಆಶೀರ್ವಚನ ಕೊಡ್ತಾರೆ. ಅವತ್ತೇ ಡಾಕ್ಟರ್ ಸಿ ಸೋಮಶೇಖರ್ ಹೆಸರಾಂತ ಕವಿಗಳು ಹೌದು, ಬರಹಗಾರರು ಹೌದು, ನಿವೃತ್ತ I A S ಅಧಿಕಾರಿ ಅವರಿಂದ ಒಂದು ಶರಣ ಕಾಯಕ ಸಂಸ್ಕೃತಿಯ ಬಗ್ಗೆ ಒಂದು ಉಪನ್ಯಾಸ ಇರುತ್ತೆ. ಅದಾದ ನಂತರ ಒಂದು ಜಂಗಮದ ಅಡುಗೆ ಅಂಥೇಳಿ ಎಂಟು ಗಂಟೆಗೆ ಒಂದು ನಾಟಕ ಕೂಡ ಇದೆ. ಸೊ ಹೀಗೆ ಹಲವಾರು ಕಾರ್ಯಕ್ರಮಗಳು ಇಡೀ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಷಡಾಕ್ಷರಿ ಅವರು, ಜ್ಯೋತಿ ಪ್ರಕಾಶ್ ಅವರು, ಡಾಕ್ಟರ್ ಸರ್ಜಿ ಅವರು, ಈ ರೀತಿ ಅನೇಕ ಜನ ಮುಖಂಡರ ನೇತೃತ್ವದಲ್ಲಿ ಪ್ರತಿ ಗ್ರಾಮದಲ್ಲೂ ಕೂಡ ಈ ವಿಷಯವನ್ನು ಚರ್ಚೆ ಮಾಡೋ ರೀತಿಯಲ್ಲಿ ಪ್ರಚಾರ ಆಗಿದೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಾವು ಇದರಲ್ಲಿ ಭಾಗವಹಿಸುವ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು.